ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech store Kannada YouTube channel. ನನ್ನ ಹತ್ರ ಇರುವಂಥ ಒಂದು ಸೆಕೆಂಡ್ರಿ ಫೋನ್ ಬಂದ್ಬಿಟ್ಟು Oppo reno fourteen. ಈ ಒಂದು ಫೋನನ್ನು ನಾನು ತೊಗೊಂಡು ಒಂದು ತ್ರೀ ಮಂತ್ಸ್ ಆಗ್ತಾ ಬಂತು. ಫೋನ್ ಫೀಚರ್ ಅಂತೂ ನನಗೆ ತುಂಬ ಇಷ್ಟ, ಅಂದರೆ ಚೆನ್ನಾಗಿದೆ. Six thousand M H battery, eighty watt fast charging, MediaTek Dimensity eight three five zero five G processor, one twenty hertz screen refresh rate, ಮತ್ತು ಬ್ಯಾಕಲ್ಲಿ ಬಂದರೆ fifty M P fifty M P camera, ಮತ್ತೊಂದು eight M P ultra wide camera camera ಮತ್ತು ಫ್ರಂಟಿಗೆ ಬಂದರೆ fifty M P camera. Front four K recording ಆಗುತ್ತೆ, ಬ್ಯಾಕು ಫೋರ್ ಕೆ ರೆಕಾರ್ಡಿಂಗ್ ಆಗುತ್ತೆ. ಆದರೆ ಈ ಒಂದು ಫೋನಲ್ಲಿ ಈ ಒಂದು ವಿಷಯ ಮಾತ್ರ ನನಗೆ ತುಂಬ ಇಷ್ಟ ಆಗಿಲ್ಲ, ತುಂಬ ಅಂದರೆ ತುಂಬ ಬೇಜಾರು ಮಾಡ್ತಾಯಿದೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈಗ ನಾನು ಫೋನ್ನ ಕವರನ್ನು ನಾನು ಬಿಚ್ಚಿದ್ದೇನೆ, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ವ್ಯಾಲ್ಯೂಮ್ ಬಟನ್ ಅಪ್ ಡೌನ್ ಮಾಡಿದಾಗ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇಲ್ಲಿ ಏನು ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಇದು ವ್ಯಾಲ್ಯೂಮ್ ಅಪ್ ಮತ್ತು ಡೌನ್ ಬಟನು, ಇಲ್ಲಿ ಏನು ಆಗ್ತಾಯಿಲ್ಲ. ಈಗ ನಾನು ಕವರ್ ಹಾಕಿ ಪ್ರೆಸ್ ಮಾಡಿದ್ರೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಈ ಒಂದು bubble. Volume button up down ಮಾಡಿದಾಗ ಈ ಥರ ಆಗುತ್ತೆ. ಆ್ಯಕ್ಚುಲಿ ಇದು ತುಂಬ ಅಂದರೆ ತುಂಬ ಒಂದು ಸಿಂಪಲ್ ಇದೊಂದು ಪ್ರಾಬ್ಲಮ್ಮು. ಆದರೆ ಕವರ್ ತೆಗೆದಾಗ ಸಾಲ್ವ್ ಆಗುತ್ತೆ, ಆದರೆ ಕವರ್ ಹಾಕಿದಾಗ ಇದೇ ಥರ ಆಗುತ್ತೆ. ನಾನು ಹಾಗಾಗಿ ಐದರಿಂದ ಆರು ಕವರ್ ತೊಗೊಂಡೆ, ಬಹುಶಃ ಈ ಒಂದು ಕವರ್ ತಪ್ಪಿರ್ಬೋದಾ ಅಂತ, ಪ್ರಾಬ್ಲಮ್ ಇರ್ಬೋದಾ ಅಂತ. ಆದರೆ ಮತ್ತು ಅದೇ ಸಮಸ್ಯೆ. ಈಗ ವಿತೌಟ್ ಕವರ್ ಅಂತೂ ಯೂಸ್ ಮಾಡೋಕ್ಕೆ ಬರೋಲ್ಲ, ಮಾಡ್ತೇನೆ, ಮಾಡ್ಬೋದು, ಬಟ್ ನಂಗೆ ಆಗಲ್ಲ. ಅಂದರೆ ಸ್ಕ್ರ್ಯಾಚಸ್ ಬಿದ್ದರೆ ಏನಾದರೂ ಡ್ಯಾಮೇಜ್ ಆಗುತ್ತೆ. ಕವರ್ ಹಾಕಿದಾಗ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ. ನಾನು ಆಲ್ಮೋಸ್ಟ್ ಈ ಒಂದು ಫೋನ್ ತೊಗೊಂಡಾಗಿಂದ ಮಂತ್ಲಿ ಒಂದು ಟೂ ಟೈಮ್ಸ್ ಅಂತ ನಾನು ಇದನ್ನು ಸ್ಕ್ರೀನ್ ಗಾರ್ಡ್ ನಾನು ಚೇಂಜ್ ಮಾಡ್ತಾಯಿದ್ದೇನೆ. ಆ್ಯಕ್ಚುಲಿ ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಸ್ಕ್ರೀನ್ ಗಾರ್ಡ್ದು ಈ ಒಂದು ಏನಿದೆಯಲ್ಲ ಮೇಲ್ಗಡೆ ಸ್ಕ್ರೀನ್ ಗಾರ್ಡು, ಇದು ಬಬಲ್ ಆಗ್ತಾಯಿದೆ. ನಾನು ತೊಗೊಂಡಾಗಿಂದ ಒಂದು ಫೋರ್ ಟು ಫೈವ್ ಟೈಮ್ ನಾನು ಇದನ್ನು ಚೇಂಜ್ ಮಾಡಿದ್ದೇನೆ ಸ್ಕ್ರೀನ್ ಗಾರ್ಡನ್ನು. ಪದೇ ಪದೇ ಆಗ್ತಿರೋದಕ್ಕೆ ನಾನು ಲಾಸ್ಟ್ ಟೈಮ್ ಹೋಗಿ ಮೊಬೈಲ್ ಶಾಪ್ ಅವರಿಗೆ ಕೇಳಿದೆ. ಆಲ್ಮೋಸ್ಟ್ ಎಲ್ಲ Oppo Reno fourteen series ಎಲ್ಲ ಇದೇ ಥರ ಆಗ್ತಿದೆ ಅಂತೆ, ಸೇಮ್ ಇಶ್ಯೂ ಅಂತ, ಇದೇ ಥರ ಇಶ್ಯೂ ಆಗ್ತಿದೆ ಅಂತೆ. ಆ್ಯಕ್ಚುಲಿ ಇದು ನಿಮಗೆಲ್ಲ ಸಣ್ಣ ಇಶ್ಯೂ ಆಗಿರ್ಬೋದು, ಆದರೆ ಇದೇ ಥರ ಮಾಡ್ತಾ ಮಾಡ್ತಾ ಏನಾದರೂ ಬೈ ಚಾನ್ಸ್ ಸ್ಕ್ರೀನ್ ಏನಾದರೂ ಮೇಲೆ ಎದ್ದು ಬಿಟ್ಟರೆ ನೋಡಿ ಇಲ್ಲಿ ಈ ಥರ ಆಗ್ತಿದೆ. ಕವರ್ ತೆಗಿಯೋಕೆ ಹೋದ್ರೆ ಈ ಥರ ಆಗ್ತದೆ. ಆಲ್ಮೋಸ್ಟ್ ಎಲ್ಲ ಫೋನ್ಗೂ ಇದೇ ಥರ ಆಗ್ತಿದೆ ಅಂತೆ Oppo Reno fourteen series. ಇದು ನಾನು ಹೇಳ್ತಿರೋದು ಮೊಬೈಲ್ ಶಾಪ್ನವರು. ಇದು ಏನು ನೋಡಿ, ನಂದು ಅಷ್ಟಾಗಿದ್ದರೆ ನಾನು ಏನು ಮಾಡ್ತಾ ಇದು ಮಾಡ್ತಾ ಇರಲಿಲ್ಲ. ಆದರೆ ಆಲ್ಮೋಸ್ಟ್ ಆ ಮೊಬೈಲ್ ಶಾಪ್ನವ್ರು ಹೇಳಿದ್ರು ನನಗೆ, ಎಲ್ಲ ಫೋನ್ ಇದೇ ಥರ ಆಗ್ತಿದೆ ಅಂತೆ.
ಏನು ಇಶ್ಯೂ ಏನು ಅಲ್ಲ, ಪದೇ ಪದೇ ಸ್ಕ್ರೀನ್ನ ಸ್ಕ್ರೀನ್ ಗಾರ್ಡನ್ನ ನಾನು ಚೇಂಜ್ ಮಾಡ್ತಾಯಿದ್ದೇನೆ. ಪದೇ ಪದೇ ಸ್ಕ್ರೀನ್ ಗಾರ್ಡ್ ಚೇಂಜ್ ಮಾಡಿದ್ರು ಕೂಡ ಇದೇ ಆಗ್ತಾಯಿದೆ. ಎಷ್ಟಂತ ಚೇಂಜ್ ಮಾಡ್ಬೇಕು ನಾನು ಸ್ಕ್ರೀನ್ ಗಾರ್ಡು? ಈ ಒಂದು ಸ್ಕ್ರೀನ್ ಗಾರ್ಡನ್ನು ಹಾಕಿಸಿ ಇನ್ನು ಒಂದು ಟೆನ್ ಡೇಸ್ ಆಗಿರ್ಬೋದು ಅಷ್ಟೇ, ಟೆನ್ ಟ್ವೆಲ್ ಡೇಸ್ ಆಗಿರ್ಬೋದು ಅಷ್ಟೇ. ಅದೇ ಮತ್ತು ಅದೇ ಥರ. ಆ್ಯಕ್ಚುಲಿ ಇದು ಒಂದು ಸಣ್ಣ ವಿಷಯ, ಆದರೆ ನನಗೆ ಮಾತ್ರ ಇದು ಒಂದು ತುಂಬ ಹಿಂಸೆ ಕೊಡ್ತಿದೆ. ಹಿಂಸೆ ಅಂದರೆ ಹಿಂಸೆ ಕೊಡ್ತಿದೆ. ಫ್ಯೂಚರ್ ಅಂತೂ ತುಂಬ ಚೆನ್ನಾಗಿದೆ, ಮೊಬೈಲ್ ಕೂಡ ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಬಿ ಜಿ ಎಮ್ ಕೂಡ ಆಡಿದ್ದೇನೆ, ವೆರಿ ಸ್ಮೂತು, ಅಲ್ಟ್ರಾ ಇದರಲ್ಲಿದೆ, ಗ್ರಾಫಿಕ್ಸ್ ತುಂಬ ಚೆನ್ನಾಗಿದೆ. ಆದರೆ ಈ ಒಂದು ಫ್ಯೂಚರ್ ಮಾತ್ರ, ಈ ಒಂದು ಏನಿದೆಯಲ್ಲ ಇದೊಂದು ಪ್ರಾಬ್ಲಮ್ಮು ನಂಗೆ ತುಂಬ ಹಿಂಸೆ ಕೊಡ್ತಿದೆ. ಈ ಥರ ಬಬಲ್ ಬರೋದು ನೋಡಿಲ್ಲಿ, ಈ ಥರ ಎಲ್ಲ ಇದರಲ್ಲಿ ಫ್ಯೂಚರ್ ಅಂತೂ ನನಗೂ ನನಗೆ ಮೊಬೈಲ್ ಫಾಲ್ಟ್ ಅಂತೂ ಏನೂ ಅನ್ನಿಸ್ತಾ ಇಲ್ಲ, ಅದು ಒಳಗಿಂದ ಏನೂ ಅನ್ನಿಸ್ತಾ ಇಲ್ಲ ನನಗೆ ಸಾಫ್ಟ್ವೇರ್ದು. ಬಟ್ ಇದೊಂದು ಫಿಸಿಕಲ್ ಇದೆಯಲ್ಲ, ಇದೊಂದು ತುಂಬ ನನಗೆ ಸಮಸ್ಯೆ ಆಗ್ತಾಯಿದೆ. ನೋಡಿ, ಯಾರ ಹತ್ರ Oppo Reno fourteen series ಇದೆ, ನಿಮಗೇನಾದರೂ ಇದೇ ಥರ ಆಗ್ತಿದ್ರೆ ನಂಗೆ ಕಮೆಂಟನ್ನು ಮಾಡಿ. ಇದು ನನಗೆ ಒಂದು ತುಂಬ ದೊಡ್ಡ ಇಶ್ಯೂ ಆಗಿಬಿಟ್ಟಿದೆ. ಬಹುಶಃ ಯಾರಿಗೂ ಇದು ದೊಡ್ಡ ಇಶ್ಯೂ ಅನಿಸಲ್ಲ, ಬಟ್ ನನಗೆ ನಿಮ್ಮ ಹತ್ರ ಏನಾದರೂ Oppo Reno fourteen fourteen pro series ಅಥವಾ ತರ್ಟೀನ್ ಇದ್ದರೂ ಕೂಡ ಇದೇ ಥರ ಆಗ್ತಿದ್ರೆ, ತರ್ಟೀನ್ ಆಲ್ಮೋಸ್ಟ್ ಏನೂ ಆಗ್ತಾಯಿಲ್ಲ, ಫೋರ್ಟೀನ್ ಆಗ್ತಾಯಿರೋದು. ಇದು ನನ್ನ ಒಂದು ಮೊಬೈಲ್ ಫಾ ಫಾಲ್ಟು ಏನು ಗೊತ್ತಿಲ್ಲ, ಅಥವಾ ಸ್ಕ್ರೀನ್ ಗಾರ್ಡ್ ಫಾಲ್ಟು. ತುಂಬ ಹಾಕ್ಸಿದೆ ಸ್ಕ್ರೀನ್ ಗಾರ್ಡ್, ಯಾವುದೇ ಥರ ಏನು ಸಾಲ್ವ್ ಆಗ್ತಾಯಿಲ್ಲ ಪ್ರಾಬ್ಲಮ್ಮು, ಮತ್ತು ಅದೇ ಥರ ಆಗ್ತಿದೆ. ಇಷ್ಟೇ ಒಂದು ವಿಡಿಯೋದಲ್ಲಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Have a nice day.